ಇವತ್ತು ಮಣಿಪಾಲ್ ಹಾಸ್ಪಿಟಲಲ್ಲಿ ವೈಟ್ ಫೀಲ್ಡ್ ಒಂದು ಕ್ಷೇತ್ರದಲ್ಲಿ ಮಾದೇಪುರ ವಲಯ ಇನ್ನೊಂದು ಹಾಸ್ಪಿಟ್ಲಲ್ಲಿ ನಮ್ಮ ಕೊಲೀಗ್ಸು, ನಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡೋಂಥ ಒಬ್ಬ ತಮ್ಮ ಸೋದರಿ ತಮ್ಮದವರು
ಮಹದೇವಪುರ ಕ್ಷೇತ್ರ.
ಕೆ ಆರ್ ಎಸ್ ಸೈನಿಕ ಅವರು.
ಕೆ ಆರ್ ಎಸ್ ಸೈನಿಕರಂತ ಅವ್ರ ತಮ್ಮನವರು ಹೃದಯಾಘಾತದಿಂದ ಶಸ್ತ್ರಚಿಕಿತ್ಸೆ ಈ ಒಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದೀವಿ. ನಿನ್ನೆ ಟೂ ಡೇಸ್ ಆಯ್ತು. ಇವತ್ತಿಗೆ ಎರಡು ದಿವಸದಿಂದ ಸುಮಾರು ಏಳುವರೆ ಲಕ್ಷವರೆಗೂ ಬಿಲ್ ಮಾಡಿದರು. ಅದರಲ್ಲಿ ಒಂದು ಲಕ್ಷವನ್ನು ಆಲ್ರೆಡಿ ಚಿಕಿತ್ಸೆ ಕೊಡೋ ಟೈಮಲ್ಲೇ ಕೊಟ್ಟಿದ್ವಿ. ತಿರ್ಗಾ ಮತ್ತೆ ಏಳುವರೆ ಲಕ್ಷ ಕೊಟ್ಟು ಪೇಷಂಟ್ ಹೋಗ್ಬೇಕು, ಬೇರೆ ಕಡೆ ಹೋಗ್ಬೇಕಂದ್ರೆ ಅಂತ ನಮ್ಮೆಲ್ಲ ಕೇಳ್ಕೊಂಡಿದ್ರು. ನಾನು ಪಿಲಪ್ಪಣ್ಣವರಿಗೆ ಕಾಲ್ ಮಾಡಿ ನಿನ್ನೆ ನೈಟ್ ಬಂದಿದ್ರು. ನಿನ್ನೆ ನೈಟ್ ಬಂದು ಏನು ಮಾತಾಡೋದು ಬೇಡ, ಮತ್ತೆ ಬೆಳಗ್ಗೆ ಎಲ್ಲರೂ ಕರೆಸಿ ನಾವು ಕೆ ಆರ್ ಪಕ್ಷದಿಂದ ಎಲ್ಲರೂ ಬರ್ತೀವಿ ಅಂತೇಳಿ ನಮ್ಮ ಹತ್ರ ಕೇಳ್ಕೊಂಡು ನಾವು ಮನೆ ಮಾಡ್ಕೊಂಡ್ವಿ. ಆ ಮನೆ ಮೇರೆಗೆ ಇವತ್ತು ಬಂದು ನಮ್ಮ ಸೋದರಿ ಅಂತ ನಮ್ಮ ಕೊಲೀಗ್ಸಿಗೆ ಕೆ ಆರ್ ಪಕ್ಷದಿಂದ ತುಂಬಾ ಸಹಾಯ ಆಯಿತು. ಅವ್ರು ಏಳು ಲಕ್ಷ ಐವತ್ತು ಸಾವಿರ ಲಾಸ್ಟಿಗೆ ಎರಡು ಲಕ್ಷ ಕೊಡ್ಲಿ ಇಲ್ಲ ಐದು ಲಕ್ಷ ಕೊಡ್ಲಿ ಅಂತ ಬೇಡಿಕೆ ಇಟ್ಟರು. ಅದು ಯಾವುದು ಕೊಡೋಕ್ಕಾಗಲ್ಲ, ನಮ್ಮ ಕಡೆಯಿಂದ ತೀರ್ಮಾನ ಇದಿಷ್ಟು ಐವತ್ತು ಸಾವಿರ ಕೊಡೋಕ್ಕಾಗುತ್ತೆ ಅಂತೇಳಿ ಐವತ್ತು ಸಾವಿರಕ್ಕೆ ಒಪ್ಕೊಂಡು ಇವಾಗ ನಮ್ಮ ಈಗ ಪೇಷಂಟನ್ನು ವೈ ಜಯದೇವ್ ಹಾಸ್ಪಿಟ್ಲಿಗೆ ಏನೇನು ಅದಕ್ಕೆ ಪ್ರೋಸೆಸ್ ಬೇಕು ಎಲ್ಲ ಡಾಕ್ಟರ್ ಹತ್ರ ಮಾತಾಡಿ, ನರ್ಸ್ಗಳ ಹತ್ರ ಎಲ್ಲ ಮಾತಾಡಿ ಈಗ ಈಗ ಬಿಲ್ ಕಟ್ಟಿ ಬಂದಿದ್ವಿ. ಏಳುವರೆ ಲಕ್ಷ ಇದ್ದಿದ್ದು ಐವತ್ತು ಸಾವಿರಕ್ಕೆ ಒಪ್ಸಿಕೊಂಡು ನಮ್ಮ ಈ ಒಂದು ಸಹಾಯವನ್ನು ಮಾಡಿದ್ದಾರೆ. ಕೆ ಆರ್ ಪಕ್ಷ ಇದೇ ತರ ಕರ್ನಾಟಕ ರಾಜ್ಯದಂತಾಗ್ಲಿ ಇಡೀ ದೇಶದಲ್ಲಿ ತುಂಬಾ ಬೆಳೆಯಬೇಕೆಂದು ತಮ್ಮೆಲ್ಲರಲ್ಲಿ ನಾನು ಕೇಳ್ಕೊಂತೀನಿ. ಈ ಒಂದು ಪಕ್ಷಕ್ಕೆ ತುಂಬಾ ಸಹಕಾರವನ್ನು ಕೊಡೋಣ. ಇದು ಭ್ರಷ್ಟರ ನಿರ್ಮೂಲನೆ ಆಗ್ಬೇಕು, ಇಡೀ ದೇಶದಂತ ಇದು ರಾಜ್ಯದಂತ ಈ ಒಂದು ಪಕ್ಷ ಬೆಳಿಬೇಕು. ಈ ಪಕ್ಷ ಇರೋದು ಬಡವರ, ದೀನ ದಲಿತರ, ಪ್ರತಿಯೊಬ್ಬರ ಒಂದು ಬೆನ್ನೆಲುಬಾಗಿ ಈ ಪಕ್ಷ ಇವತ್ತು ಕೆಲಸವನ್ನು ಮಾಡ್ತಿದೆ. ಈ ಕಾರ್ಯಕ್ರಮಗಳಿಗೆ ನಮ್ಮ ನಮ್ಮ ಶಕ್ತಿ ಮೀರಿ ನಮ್ಮ ಕಡೆಯಿಂದ ಏನು ಸಹಾಯ ಬೇಕು, ನಾವು ಈ ಪಕ್ಷಕ್ಕೆ ಬೆನ್ನೆಲುಬಾಗಿ ನಿಂತು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡುತ್ತೇನೆ. ಆಮೇಲೆ ಈ ಒಂದು ಪಕ್ಷ ಅಧ್ಯಕ್ಷರ ಏನು ಹೆಸರು? ಕೃಷ್ಣಾರೆಡ್ಡಿ ಅಲ್ಲ,
ಕೃಷ್ಣ ರವಿಕೃಷ್ಣ
ಮಿಸ್ಟರ್ ರಾಮ್ ರವಿಕೃಷ್ಣ.
ರವಿ ಕೃಷ್ಣರೆಡ್ಡಿ ಸರ್ ಅವರು ಈ ಒಂದು ಪಕ್ಷವನ್ನು ಕಟ್ಟಿರೋದಂದ್ರೆ ಒಬ್ಬ ಶ್ರೀಮಂತರಿಗೋಸ್ಕರ ಇನ್ನೊಬ್ಬರಿಗೋಸ್ಕರ ಅಂತ ಕಟ್ಟಿಲ್ಲ. ಇದು ಬಡವರ ಪಕ್ಷ. ಬಡವರಂದ್ರೆ ಎಲ್ಲರ ಪಕ್ಷ ಇದು. ಬಡವರ ನ್ಯಾಯಕ್ಕೋಸ್ಕರ ಎಲ್ಲಿ ಅಕ್ರಮಗಳು, ಎಲ್ಲಿ ಅನ್ಯಾಯ ಆಗ್ತಿದೆ ಅದ್ರ ವಿರುದ್ಧ ಹೋರಾಟ ಮಾಡಿ ಅವರಿಗೆ ನ್ಯಾಯವನ್ನು ಕೊಡಿಸುವಂತ ಪಕ್ಷವಾಗಿದೆ. ಈ ಪಕ್ಷವನ್ನು ಇನ್ನೂ ತುಂಬಾ ಬೆಳೆಸಬೇಕಂತೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ. ಇವ್ರ ಕುಟುಂಬ ಪರವಾಗಿ ಇವತ್ತು ಏನ್ ಬಂದಿದ್ರಲ್ಲ ತಮ್ಮೆಲ್ಲರಿಗೂ ಸಹ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಜೈ K R S party, ಜೈ
ಜೈ ಕೆ ಆರ್ ಎಸ್ ಪಕ್ಷಕ್ಕೆ
ಜೈ K R S.
Ravikrishna Reddy ಅಣ್ಣ,
K R S ಪಾರ್ಟಿಗೆ
ಜೈ.
ಜೈ ಜೈ.
ಜೈ.
ಒಂದ್ ನಿಮಿಷ,
ಬಾ ಮಾತಾಡ, ಬಾ ಬಾ ಮಾತಾಡ್ಬಾರ್ದು,
ಇವಾಗ ನಾವು ಇದಕ್
ಮಾತಾಡು.
ಬಾ ಬಾ ಮಾತಾಡ.
ಮುಂಚೆ ಇರಿ ಒಂದ್ ನಿಮಿಷ, ಅರ್ಧ ಗಂಟೆ ಮುಂಚೆ ನಾವು ಇದಕ್ ಮುಂಚೆ ಲೈವ್ ಮಾಡಿದ್ವಿ.
ಸಾಕ್ ಸಾಕ್ ಬಿಡ್ರಿ, ಸಾಕ್.
ಐವತ್ತು ಸಾವಿರ ಅವರು ಬಿಲ್ ತಗೊಳ್ಳೋ ತನಕ ನಾವು ಹೋಗಲ್ಲ ಅಂತ ಇಲ್ಲೇ ಕೂತ್ಕೊಂಡಿದ್ವಿ.
ಕಟ್ಸೆ.
ಮತ್ತೆ ಅವರೇ ಕರೆದು ಬಿಲ್ಲಿಂಗ್ ಸೆಕ್ಷನ್ ಅಲ್ಲಿ ನಮ್ಗೆ ಕರೆದು ಬರೀ ಐವತ್ ಸಾವಿರ ಕೊಡಿ ಸಾಕು ಅಂತ ರಿಸಿಪ್ಟ್ ಎಲ್ಲ ಕೊಟ್ಟು ನಮ್ಮ ಕೆ ಆರ್ ಎಸ್ ಪಕ್ಷ ಸೈನಿಕ, ನಿಮ್ಮ ಹೆಸರೇನು ಹೇಳಿ, ಪಾಪ ಅವರು ಬಡವರು, ಅವ್ರಿಗೆ ಕಟ್ಟಕ್ಕಾಗಿಲ್ಲ.
ಮಂಜುನಾಥ್
ಇವಾಗ ನಾವು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ತೀವಿ, ಬೇರೆ ಹಾಸ್ಪಿಟ್ಲಲ್ಲಿ ಅವ್ರು ಸೇರ್ತಾರಂತೆ. ಧನ್ಯವಾದ.
ನಮಸ್ತೆ.
ಒಂದು
ಜೈ K R S.
ಜೈ ಕೆ ಆರ್ ಎಸ್, ಜೈ ಜೈ.
ಪಾರ್ಟಿಗೆ, ರವಿಕೃಷ್ಣ ರೆಡ್ಡಿ ಅವರಿಗೆ,
ಮಾತಾಡ್ತೇನೆ,
ಮಹದೇವಪುರ ಕ್ಷೇತ್ರಕ್ಕೆ
ಗೌರವ ಅಧ್ಯಕ್ಷ ರವಿಕೃಷ್ಣ ರೆಡ್ಡಿ ಅವರಿಗೆ.
ಮಾತಾಡ ಮಾತಾಡ
ಮಹದೇವಪುರ ಕೆ ಆರ್ ಎಸ್ ಪಾರ್ಟಿ
ನೀವು ಮಾತಾಡಿ, ನೀವು ಮಾತಾಡಿ,
ಮಾತಾಡ ಮಾತಾಡ ಒಂದ್ ನಿಮಿಷ ಮಾತಾಡ್ತೀನಿ.
ಎಲ್ಲರಿಗೂ ಜೈ.
ನೀವು ಹೇಳಿ.
ಇವಾಗೆಲ್ಲ ಮಾತಾಡೋದು
ನಾವು ಇಲ್ಲಿ ಮಹದೇವಪುರ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ವಿ. ನಮ್ಮ ಬ್ರದರ್ ಹಾರ್ಟ್ ಪೇಷಂಟು, ಹಂಗಾಗಿ
ಬೆಟ್ಟಿ
ಬಿಟ್ಟೆ ಮಗನೇ, ಹತ್ತು ನಿಮಿಷ ಇರ್ತೀನಿ ಮನೆ, ಹತ್ತು ನಿಮಿಷ ತಗ.
ಎರಡು ದಿನದಿಂದ ಇಲ್ಲಿ ಅಡ್ಮಿಟ್ ಆಗಿದ್ವಿ.
ಜೋರಾಗಿ ಮಾತಾಡ.
ಮತ್ತು ಅವರು ಡಾಕ್ಟ್ರು ಎರಡು ದಿನದಲ್ಲಿ ಏಳುವರೆ ಲಕ್ಷ ಬಿಲ್ ಮಾಡಿದರು. ಅದು ಬಂದ್ಬಿಟ್ಟು ನಾವು ನಮ್ಮ ಕೆ ಆರ್ ಎಸ್ ಪಕ್ಷದ ಇವರು
ನಾನು ಕಾಲ್ ಮಾಡಿ
ಪದಾಧಿಕಾರಿಗಳು
ಪದಾಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡಿದ್ವಿ. ಅವ್ರು ಬಂದ್ಬಿಟ್ಟು ನಮಗೆ ಇವಾಗ ಬಿಲ್ಲಲ್ಲಿ ಎಲ್ಲ ಇದು ಮಾಡಿಬಿಟ್ಟು ಐವತ್ತು ಸಾವಿರದಲ್ಲಿ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ನಮಗೆಲ್ಲ ಅನುಕೂಲ ಮಾಡಿಕೊಟ್ರು.
ಅವ್ರಿಗೆ ಕೆ ಆರ್ ಎಸ್ ಪಕ್ಷದಲ್ಲಿ ನಮಗೆ ಐ ಹ್ಞೂ ಐದೂವರೆ ಲಕ್ಷ ಉಳಿಸಿದ್ದಾರೆ.
ಐದು ಲಕ್ಷ ಉಳ್ ಐದೂವರೆ ಲಕ್ಷ ಉಳಿಸಿದ್ದಾರೆ.
ಐವತ್ತು ಸಾವಿರ ನಮ್ಮ ಹತ್ರ ಇಲ್ಲ, ನಾವು ಬಡವರು.
ಯಾಕಂದ್ರೆ ನಿಮ್ಮ ಹತ್ರ ಇಲ್ಲ, ನಾವು ಬಡವರು.
ಹಂಗಾಗಿ ಅವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಯಾವ ಪಾರ್ಟಿಲಲ್ಲೂ ಈ ತರ
ಇವ್ರ ಹತ್ರ ಕೇಳ್ಕೊಂಡ ಮೇಲೆ.
ಹ್ಞೂ
ನ್ಯಾಯ ಸಿಗ್ಲಿಲ್ಲ ನಮ್ಗೆ. ಈ ತರ ಸಿಗ್ತಾ, ಈ ತರ ಯಾರು ನ್ಯಾಯ ಕೊಡಲ್ಲ ನಮಗೆ.
ನಮಗೆ ಕೆ ಆರ್ ಎಸ್ ಪಾರ್ಟಿ ಮೇಲೆ ಭಾಳ ನಂಬಿಕೆ ಇದೆ. ಹಂಗಾಗಿ ಅವ್ರು ನ್ಯಾಯ ಕೊಟ್ಟಿದ್ದಾರೆ.
ನಮ್ಗೆ ನ್ಯಾಯ ಕೊಟ್ಟಿದ್ದಾರೆ, ನ್ಯಾಯ ಕೊಡಿಸಿದ್ದಾರೆ.
ಅವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಜೈ ಕೆ ಆರ್.
ಜೈ ಕೆ ಆರ್ ಎಸ್ ಪಾರ್ಟಿಗೆ, ರವಿ ಕೃಷ್ಣಾರೆಡ್ಡಿ ಅಣ್ಣನ್ಗೆ, ಕೆ ಆರ್ ಎಸ್ ಪಾರ್ಟಿಗೆ, ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಕೆ ಆರ್ ಎಸ್ ಪಾರ್ಟಿ ಸದಸ್ಯರುಗಳಿಗೆ.